Welcome to Janatha Agent. ಇವತ್ತು 10ನೇ ದಿವಸ ಈ ಒಂದು ಉತ್ಖನನ ಕ್ರಿಯೆ ನಡೀತಾ ಇದೆ. ಇವತ್ತು ನಡೀತಾ ಇರುವಂತಹ ಪ್ರದೇಶ ಅಂದರೆ ಬಾಹುಬಲಿ ಬೆಟ್ಟದ ಪ್ರದೇಶದಲ್ಲಿ ಆ ಒಂದು ಹೂತು ಹಾಕಿದ ಶವವನ್ನು ಮೇಲೆ ಎತ್ತುವಂತಹ ಪ್ರಕ್ರಿಯೆಯನ್ನು ಇವತ್ತು ಭೀಮಾ ಮಾಡ್ತಾ ಇದ್ದಾನೆ. ಈ ಒಂದು ಪ್ರದೇಶಕ್ಕೆ ಅಂದರೆ 13ನೇ ಸ್ಪಾಟ್ ಬಿಟ್ಟು ಇವತ್ತು 16ನೇ ಸ್ಪಾಟಿಗೆ ಬಂದಿರುವಂಥದ್ದು. 13ನೇ ಸ್ಪಾಟಲ್ಲಿ ಇನ್ನೂ ಉತ್ಖನನ ಕ್ರಿಯೆ ನಡೀತಾ ಇಲ್ಲ. ಯಾವ ಕಾರಣಕ್ಕೆ ಆ ಒಂದು ಸ್ಥಳವನ್ನು ಬೇರೊಂದು ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗಿದೆ ಅನ್ನೋದರ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಬರಬೇಕಿದೆ. ಆ ಒಂದು ಪ್ರದೇಶವನ್ನು ಕವರ್ ಮಾಡಲಾಗಿದೆ. ಈಗಾಗಲೇ ಆ ಒಂದು ಪ್ರದೇಶಕ್ಕೆ JCB ಕೂಡ ಬಂದಿದೆ. ಇನ್ನಷ್ಟು ತಂತ್ರಜ್ಞಾನಗಳನ್ನು ಬಳಸುವಂತಹ ಸಾಧ್ಯತೆಗಳು ಕೂಡ ಇದೆ. ಇನ್ನೇನು ಶ್ವಾನದಳ ಕೂಡ ಬರ್ತಾ ಇದೆ ಅಥವಾ ಬರುತ್ತೆ ಅನ್ನುವಂತಹ ವಿಚಾರಗಳು ಕೂಡ ಅಲ್ಲಿ ಮಾತಾಡುವಂತಹ ಆ ಒಂದು ವಿಚಾರಗಳು ಕೇಳಿ ಬರ್ತಾ ಇದ್ವು. ಸೊ ಇವೆಲ್ಲವನ್ನು ನಾವು ಗಮನಿಸ್ತಾ ಹೋದರೆ ಈ ಒಂದು ಪ್ರದೇಶ ಅಂತ ಹೇಳುವಾಗ ಭೌಗೋಳಿಕವಾಗಿ ಬಹಳಷ್ಟು ಮಾರ್ಪಾಡು ಸಂಭವಿಸಿದಂತಹ ಒಂದು ಪ್ರದೇಶ, ಬಹಳಷ್ಟು ಅಭಿವೃದ್ಧಿ ಹೊಂದಿದಂತಹ ಪ್ರದೇಶ. ಅಂದರೆ 11 ವರ್ಷಗಳ ಮೊದಲು ಯಾವ ರೀತಿಯಲ್ಲಿ ಈ ಒಂದು ಪ್ರದೇಶವಿತ್ತು ಎನ್ನುವುದನ್ನು ನಾವು ಇವತ್ತು ಇಲ್ಲಿ ನೋಡ್ತಾ ಹೋದರೆ ಆ ಒಂದು ವೀಕ್ಷಣೆಯನ್ನು ನಾನು ಮುಂದೆ ತರ್ತಾ ಹೋಗ್ತೀನಿ, ವಿಶುವಲ್ಸನ್ನು ಕೊಡ್ತಾ ಹೋಗ್ತೀನಿ. ಸೊ ಒಂದು ವೀಕ್ಷಣೆ ಇಲ್ಲದೆ ಗೊತ್ತಾಗುತ್ತೆ 11 ವರ್ಷ 12 ವರ್ಷಗಳ ನಂತರ ಈ ಒಂದು ಸ್ಥಳವು ಬಹಳಷ್ಟು ವಿಚಾರಗಳಲ್ಲಿ ಏನು ಬದಲಾವಣೆಗಳು ಆಗಿದೆ. ಸೊ ಅದರಿಂದಾಗಿ ಈ ಒಂದು ಸ್ಪಷ್ಟವಾದಂತಹ ಪ್ರದೇಶವನ್ನು ಗುರುತಿಸುವಲ್ಲಿ ಎಷ್ಟರ ಮಟ್ಟಿಗೆ ಸಫಲವಾಗ್ತಾನೆ ಅನ್ನೋದನ್ನು ಕೂಡ ನಾವು ಇವತ್ತು ನೋಡಬೇಕಾಗಿದೆ. ಈ ಒಂದು ಬಾಹುಬಲಿ ಬೆಟ್ಟ ಅಂತ ಹೇಳುವಾಗ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಥವಾ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಬಹಳಷ್ಟು ಪರಿಚಯವಿರುವಂತಹ ಒಂದು ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಹಲವಾರು ಮಂದಿ ಭಕ್ತಾದಿಗಳು ಇವತ್ತು ಕೂಡ ಬಂದು ಹೋಗ್ತಾ ಇದ್ದಾರೆ. ಸೊ ಈ ಒಂದು ಪ್ರದೇಶದ ಕೆಳಗಡೆನ ನಾವು ನೋಡ್ತಾ ಹೋದರೆ ಆ ಒಂದು ನೇತ್ರಾವತಿ ಇದು ಕಾಡಿನ ಆ ಕಡೆ ಏನಿದೆ ಹೆದ್ದಾರಿ ಕೂಡ ಕಾಣಿಸ್ತಾ ಇದೆ. ಸೊ ಆ ಹೆದ್ದಾರಿಯಿಂದ ಮೇಲ್ಗಡೆ ಇರುವಂತಹ ಆ ಒಂದು ಪ್ರದೇಶದಲ್ಲಿ ಇರುವಂತಹ ಒಂದು ಸ್ಥಳ ಆಗಿದೆ ಬಾಹುಬಲಿ ಬೆಟ್ಟ ಅನ್ನುವಂಥದ್ದು. ಸೊ ಈ ಒಂದು ಪ್ರದೇಶವನ್ನು ಇವತ್ತು ಪೊಲೀಸರ ಬೆಂಗಾವಲಿಂದ ಕಾಯಲಾಗ್ತಾ ಇದೆ. ಅಲ್ಲಿ ಆ ಒಂದು ಏನು ಅಗೆಯುವಂತಹ ಪ್ರಕ್ರಿಯೆ ನಡೀತಾ ಇರುವಂತಹ ಪ್ರದೇಶವನ್ನು ಕವರ್ ಕೂಡ ಮಾಡಲಾಗಿದೆ. ಸೊ ಯಾವುದೇ ವೀಕ್ಷಣೆಗಳು ಲಭ್ಯ ಆಗ್ತಾ ಇಲ್ಲ. ಆ ಒಂದು ಭೀಮ ಬಂದಂತಹ ಆ ಒಂದು ಸಂದರ್ಭ ಏನಿದೆ ಈ ಒಂದು ಪ್ರದೇಶದಲ್ಲಿ ಅಂದರೆ ಏನು ಬಾಹುಬಲಿ ಬೆಟ್ಟದ ಆ ಒಂದು ಪ್ರದೇಶದಲ್ಲೇ 3-4 ಶವಗಳನ್ನು ನಾನು 11 ವರ್ಷಗಳ ಹಿಂದೆ ಹೂತು ಹಾಕಿದ್ದೇನೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಆತ ಕೊಟ್ಟಿದ್ದ. ಸೊ ಆ ಒಂದು ಏನು ಮಹತ್ವದ ಮಾಹಿತಿಯಿಂದಾಗಿ ಆ ಪೊಲೀಸರ ತನಿಖಾ ತಂಡ ಏನಿದೆ 13, 14ನೇ ಸ್ಪಾಟನ್ನು ಬಿಟ್ಟು 15, 16 ಅಂದರೆ 16ನೇ ಸ್ಪಾಟಿಗೆ ಬಂದಿರುವಂಥದ್ದು. ಸೊ ಇವೆಲ್ಲ ಬೆಳವಣಿಗೆಗಳನ್ನು ನೋಡುವಾಗ ಇವತ್ತಿನ ದಿವಸ ಕೂಡ, ಇವತ್ತಿನ ದಿವಸ ಕೂಡ ಆ ಒಂದು ಪ್ರದೇಶದಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದೆ ಆದಲ್ಲಿ ಮುಂದಿನ ಬೆಳವಣಿಗೆಗಳು ಯಾವ ರೀತಿಯಲ್ಲಿ ಇರುತ್ತೆ, ಅಥವಾ ಆ ಒಂದು ಅವನು ಹೂತು ಹಾಕಿದಂತಹ ಆ ಏನು ಶವಗಳೇನಿದೆ ಅದು ಹೆಣ್ಣು ಮಕ್ಕಳದ್ದ ಅಥವಾ ಮಹಿಳೆಯರದ್ದ ಅಥವಾ ಗಂಡಸರದ್ದ ಯಾವುದು ಗೊತ್ತಿಲ್ಲ. ಇವೆಲ್ಲವೂ ಹೊರಗಡೆ ಬಂದ ನಂತರ ಗೊತ್ತಾಗುತ್ತೆ. ತನಿಖಾ ತಂಡ ಯಾವ ರೀತಿಯಲ್ಲಿ ಔದ್ಯೋಗಿಕವಾಗಿ ಅಥವಾ ಏನು ಅಫಿಷಿಯಲ್ ಆಗಿ ಒಂದು ವಿಚಾರವನ್ನು ಹೊರಗಡೆ ಹಾಕ್ತಾರೆ, ಅವುಗಳನ್ನು ಡಿಪೆಂಡ್ ಆಗಿರುತ್ತೆ ಈ ಒಂದು ವಿಚಾರಗಳು ಹೊರಗಡೆ ಬರುವಂಥದ್ದು. ಸೊ ಸ್ನೇಹಿತರೆ, ಮುಂದಿನ ಮಾಹಿತಿಯೊಂದಿಗೆ ನಿಮ್ಮನ್ನು ನಾವು ಮತ್ತೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.